ನಮ್ಮ ಹೆಸರು MS Narayana ಸ್ವಾಮಿ ಅಂತ. ನಾವು ಗ್ರಾಮಸ್ಥರು. ನಾವು ಗ್ರಾಮಸ್ಥರಾಗಿದ್ದರಿಂದ ಇವರ ಮನೆ ಹತ್ರ ರಸ್ತೆ ಇಲ್ಲ ಅಂದ್ಬಿಟ್ಟು ಕೂಗಾಟಗಳು. ಆಗ ನಾವು ಹೋಗಿದ್ವಿ. ಆ ಸಮಯಕ್ಕೆ ಇವರು ಅಲ್ಲಿ ಯಾರೂ ಇರಲಿಲ್ಲ. ಮತ್ತೆ ಕರೆದ್ರು, ಏನಣ್ಣ ಇಷ್ಟು ಗಲಾಟೆ ಇದ್ವಿ, ಯಾರೂ ಬರಲಿಲ್ಲ ಅಂತ ಹೇಳಿದ್ರು. ನಮ್ಮ ನಾವು ಬಂದಿದ್ವಿ, ನಮ್ಮನ್ನು ಗಮನಿಸಲಿಲ್ಲ ಅಂದರು. ಅಣ್ಣ, ನಮ್ಮ ರಸ್ತೆ ಅಂತ ಮಾಡಿಬಿಟ್ಟಿದ್ದಾರೆ ಅಂತ ಕೇಳ್ಕೊಂಡು, ಏನು ಮಾಡಬೇಕಮ್ಮ, ನಮ್ಮಿಂದ ಏನು ಸಹಾಯ ಬೇಕು ಅಂತ ಕೇಳಿದ್ರು. ರಸ್ತೆ ಆಗಬೇಕಣ್ಣ ಅಂದರು. ಸರಿ, ಒಂದು ಸಹಿ ಮಾಡಿದ್ದು ನಿಜ, ಸತ್ಯ ಮಾಡಿದ್ವಿ. ಆದರೆ ಪಂಚಾಯತಿಯಲ್ಲಿ ಅಭಿವೃದ್ಧಿ ಕಾರ್ಯನೂ ಶೂನ್ಯ, ಸ್ವಚ್ಛತೆಯೂ ಶೂನ್ಯ. ಏನೋ ರಸ್ತೆ ಬದಿಯಲ್ಲಿ ಕಚಡ ಸ್ವಚ್ಛತೆ ಮಾಡ್ತಾರಲ್ಲ, ಅದಕ್ಕೆ ಅಂಗಡಿಗೆ 50 ರೂಪಾಯಿ, ಮನೆಗಳ ಹತ್ರ, ನಮ್ಮ ಮನೆ ಹತ್ರ ಗುಡಿಸೋಷ್ಟಿಲ್ಲ, ತಳ್ಳೋಷ್ಟಿಲ್ಲ, ಗಾಡಿನೂ ಬರಲ್ಲ. ಆದರೂ 30 ರೂಪಾಯಿ ನಾವು ಕೊಡ್ತಾಯಿದ್ದೀವಿ. ಸುಮ್ಮನೆ ಸುಮ್ಮನೆ ಬೆಳಗ್ಗೆ ಬಂದಿದ್ರು, ಕೇಳಿದೆ, ನಮಗೆ ಚರಂಡಿ ಇಲ್ಲ, ರಸ್ತೆ ಇಲ್ಲ, ಅನುಕೂಲ ಇಲ್ಲ, ನಿಮ್ಗೆ 30 ರೂಪಾಯಿ ನಾವು ಯಾಕೆ ಕಟ್ಟಬೇಕು ಅಂದರು. ವಿಜಯ್ ಅಂತ ಅವ್ರದ್ದು ಯರಗೋಟೆ, ಅವ್ರು ವಾಟರ್ ಮ್ಯಾನ್. ಅವರ ಪೀರಿಯಡಲ್ಲಿ 2005ರಲ್ಲಿ 51 ಕೃಷಿ ಹೊಂಡ ಬಂದಿತ್ತು ರೈತರಿಗಾಗಿ. ಒಂದು ಕೃಷಿ ಹೊಂಡನು ರೈತರಿಗೆ ತಗೊಂಡಿಲ್ಲ. ಇವರೇ ಹೋಗೋದು, ಪಂಚಾಯತಲ್ಲಿ ಕೇಳಿದ್ರೆ, ನಿಮ್ಮ ಕೃಷಿ ಹೊಂಡ ಬೇಕಾ, ವಿಜಯ್ ಹತ್ರ ಮಾತಾಡ್ಕೊಂಡು ಬನ್ನಿ. ವಿಜಯ್ ಯಾರು? ವಾಟರ್ ಮ್ಯಾನ್. ಅವ್ರಿಗೂ ಇದು ಸಂಬಂಧ ಇಲ್ಲ. ಆದರೆ ಅವರು IAS ಆಫೀಸರಲ್ಲಿ ವಿಜಯ್ ಅಂತ ಯರಗೋಟೆಯಲ್ಲಿ. ಅವ್ರ ಹತ್ರ ಕೇಳಿದ್ರೆ ಅವ್ರು ಕರ್ಕೊಂಡು ಹೋಗ್ಬಿಟ್ಟು, ನಿಮ್ಮೆಲ್ಲಪ್ಪ ನಿಮ್ಮ ಜಮೀನು ಇದೆಯಾ, ಡಾಕ್ಯುಮೆಂಟ್ ಕೊಡು. ಡಾಕ್ಯುಮೆಂಟ್ ಎಲ್ಲ ಇಸ್ಕೊತಾರೆ. ಅವ್ರಿಗೆ 10,000 ರೂಪಾಯಿ ಕೊಡ್ತಾರೆ. 1,20,000 ರೂಪಾಯಿ ಒಂದು ಕೃಷಿ ಹೊಂಡ ಒಂದು ಅವ್ರಿಗೆ 10,000 ರೂಪಾಯಿ ಕೊಡ್ತಾರೆ. JCB ಒಂದು 20,000 ಕೊಡ್ತಾರೆ. ಮಿಕ್ಕಿದ್ದೆಲ್ಲ ಪಂಚಾಯತಿಗೆ ಗುಳುಮಲು. ಅದಿಲ್ಲ. ನಾನು ಸುಮಾರು ಒಗ್ಗಣಿಗೆ ಹಾಕಿದ್ದೀನಿ, ರಸ್ತೆಗೆ ಹಾಕಿದ್ದೀನಿ, ಚರಂಡಿಗೆ ಹಾಕಿದ್ದೀನಿ, ಮತ್ತು ಇನ್ನು ದನದ ಕೊಟ್ಟಿಗೆಗೆ ಹಾಕಿದ್ದೀನಿ, ಇವಕ್ಕೆಲ್ಲ ಹಾಕಿದ್ದೀನಿ. ಒಂದಕ್ಕೂ ರೆಸ್ಪಾನ್ಸ್ ಇಲ್ಲ. ಆದರೆ ನಮಗಿಲ್ಲ ಅಂತೇಳಿ ಅಂತಲ್ಲ, ಅವ್ರು ಮಾಡ್ತದ ಅಕ್ರಮಗಳನ್ನು ಇದನ್ನು ಪರಿಶೀಲಿಸಿ ಅವರನ್ನು ತನಿಖೆ ಮಾಡಿ ಈಚೆಗೆ ತಂದರೆ ಅಲ್ಲಿರೋ ಅಕ್ರಮ ಎಲ್ಲ ಕಾಣುತ್ತೆ, ಇದು ಕಾಣುತ್ತೆ. ಯಾಕೆಂದರೆ ಇವತ್ತು ನಾವು ಏನೂ ಇಲ್ಲ. ನಾನು ಪಂಚಾಯತಿ ಮೆಂಬರ್, ನಾನು ಒಂದು ಉದಾಹರಣೆ ಹೇಳ್ತಾ ಇದ್ದೀನಿ. ನಾನು ಮೆಂಬರು, ನನ್ನ ಹತ್ರ ಏನು ಕೂಲಿ ಮಾಡ್ಕೊಂಡು ತಿಂದರೆ ಉಂಟು, ಇಲ್ಲಾಂದರೆ ಇಲ್ಲ. ಆದರೆ ನಾಳೆ ವರ್ಷಕ್ಕೆ ಒಂದು ಕಾರಲ್ಲಿ ಹೋಗ್ತಾ ಇರ್ತೀನಿ ನಾನು. ಅದು ಎಲ್ಲಿಂದ ಬಂತು, ಅದು ತನಿಖೆ ಮಾಡಬೇಕು.
ಅನ್ಸರ್ ಖಾನ್ ಅವರು ಬಂದು ನಮ್ಮನ್ನು ಪ್ರಶ್ನಿಸಿದರು, ನೋಡಪ್ಪ ಸೈನ್ ಹಾಕಿದ್ಯಾ, ನಾವೇನು ಅಕ್ರಮ ಮಾಡಿದ್ದೀವಿ ನಿಮ್ಗೆ ಗೊತ್ತಿದೆ, ಆದರೆ ತಹಸೀಲ್ದಾರ್ಗೆ ಒಂದು ರಿಕ್ವೆಸ್ಟ್ ಲೆಟ್ರ್ ಕೊಡ್ತೀನಿ ತಗೊಂಡು ಕೊಡು ಅಂತೇಳಿ. ನಾನು ಹೋಗಲ್ಲಪ್ಪ ಲೆಟ್ರಿಗೆ ತಗೊಂಡು ತಹಸೀಲ್ದಾರ್ ಹತ್ರ ಅಂತ ಹೇಳಿದೆ. ಅವರೇನು ಹೇಳಿದ್ರು, ನಾಳೆ ಬೆಳಿಗ್ಗೆ ನಿಮಗೇನಾದರೂ ಅನಾನುಕೂಲವಾದರೆ ನಮ್ಮನ್ನೇನು ಕೇಳಬೇಡಿ ಅಂದರು. ಅದೇ ಅನಾನುಕೂಲ ಏನಾದ್ರು ಚಿಕ್ಕ ಆಗಿತ್ತಂದರೆ ಅವರೇ ಕಾರಣ, ಇದು ಸತ್ಯ. ಅವ್ರು ಮೊದಲೇ ಅವ್ರಿಗೆ ಗೊತ್ತಿದೆ ಇವ್ರಿಗೇನೋ ತೊಂದರೆ ಕೊಡಬೇಕು ಅಂತ. ಆ ತೊಂದರೆಗೆ ಅಲ್ವೇ ನಾವು ಅನ್ಸರ್ ಖಾನೇ ಕಾರಣ, ನಾವೇನು ಜವಾಬ್ದಾರಲ್ಲ.
ಈಗ ನೀವು ಸಬ್ಜೆಕ್ಟ್
ನಾವು ಊರಿನ ಪರವಾಗಿ, ಗ್ರಾಮಸ್ಥರ ಪರವಾಗಿ ಯಾರಿಗೆ ಅನ್ಯಾಯ ಆಗಿದೆ ಅವ್ರ ಕಡೆ ಹೋಗಿ ಮಾತಾಡ್ತೀವಿ ನಾವು ಸತ್ಯಾಂಶವಾಗಿ. ಅವ್ರು ಯಾರೇ ಆಗಿರ್ಬೋದು, ನಾವು ನ್ಯಾಯ ಏನಿದೆ ಆ ಕಡೆ ಹೋಗಿ ಮಾತಾಡ್ತೀವಿ. ಊರಿನವ್ರು ಬಿಟ್ಟು ಎಲ್ಲ ನಾವೇನು ಬೇರೆ ಕಡೆ ತೊಂದರೆ ಕೊಡೋಕೆ ಹೋಗಲ್ಲ. ಊರಿನವ್ರಿಗೆ ನಿನಗೂ ಮಾಡ್ತೀನಿ, ಅವ್ರಿಗೂ ಮಾಡ್ತೀನಿ, ಅವ್ರಿಗೂ ಮಾಡ್ತೀನಿ. ನ್ಯಾಯ ಇದೆಯಾ ಹೋಗ್ತೀವಿ, ಇಲ್ಲ ಅಂತಿಲ್ಲ. ಆದರೆ ಅಲ್ಲಿ ಅನ್ಯಾಯ ಆಗಿದೆ, ಅವ್ರ ಮನೆಗೆ ರಸ್ತೆ ಇಲ್ಲ, ಅದಕ್ಕೆ ನಾವು ಕೇಳೋದು ಸತ್ಯ, ಸೈನ್ ಹಾಕಿರೋದು ಸತ್ಯ. ಆದರೆ ಆ ನಮ್ಮ ಗ್ರಾಮ ಪಂಚಾಯಿತಿ ಸ್ವಂತ ಅವ್ರ ಮನೆ ಆಫೀಸ್ ಆಗಿದೆ ಬಿಟ್ಟು ಗ್ರಾಮಕ್ಕಂತೂ ಸತ್ಯ ಪಂಚಾಯತಿನೇ ಅಲ್ವೇ ಅಲ್ಲ, ಗ್ರಾಮ ಪಂಚಾಯಿತಿ ಅಲ್ವೇ ಅಲ್ಲ, ಅವ್ರ ಸ್ವಂತ ಆಫೀಸ್ ಅದು. ಏನೂ ನಡೆಯಲ್ಲ. ಯಾರೇ ದುಡ್ಡು ಕೊಟ್ಟರು, ಯಾರೇ ಕೆಲಸ ಕೇಳಿದ್ರು ಇಲ್ಲ, ಎಲ್ಲ ಬುಟ್ಟಿಗೆ ಹೋಗ್ತವೆ. ನಮ್ಮ ಹತ್ರ ಇಷ್ಟಿದೆ ಫೈಲ್ಸು, ಮನೇಲಿ ಇಟ್ಟಿದೆ, ಎಲ್ಲ ಅವ್ರು ಕೊಟ್ಟಿರೋದೆ, ಒಂದಕ್ಕೂ ರೆಸ್ಪಾನ್ಸ್ ಇಲ್ಲ. ಒಂದು ಕಣಿ ಇಲ್ಲ, ಒಂದು ಚರಂಡಿ ಇಲ್ಲ, ಒಂದು ರಸ್ತೆ ಇಲ್ಲ, ಒಂದು ಒಂದು ನೀರಿನ ಒಂದು ಇದಿಲ್ಲ, ಏನೋ ದನದ ಕೊಟ್ಟಿಗೆ ಇಲ್ಲ. ಪಕ್ಕದ ಮನೆಯಲ್ಲಿ ಕೊಟ್ಟಿದ್ದಾರೆ, ಮನೆ ಮುಂದ್ಗಡೆ ಕೊಡೋದಿಲ್ಲಪ್ಪ ನಿಮಗೆ, ಬೇರೆ ಎಲ್ಲಾದರೂ ಕಟ್ಕೋ ಅಂತ ಹೇಳಿದವರು. ಮನೆ ಪಕ್ಕದಲ್ಲಿ ಅವ್ರಿಗೆ ನಾಯಿಯೂ ಸಹಾಯ ಇಲ್ಲ, ಅವ್ರ ನಾಯಿಯೂ ಸಹಾಯ ಇಲ್ಲ. ಆದರೆ ಅಂಥವ್ರಿಗೆ ದನದ ಕೊಟ್ಟಿಗೆ ಕೊಟ್ಟಿದ್ದಾರೆ. ಹೆಂಗೆ ಕೊಟ್ಟರು? ಅದು ದುಡ್ಡಿಗೆ, ಅವ್ರು ದುಡ್ಡು ಮಾಡ್ಕೊಳ್ಳೋದು ಸತ್ಯ, ಇದು ಸತ್ಯಾಂಶ. ನಾನು ಹೇಳ್ತೀನಿ, ಎಲ್ಲಿ ಹಾಕೋದು ಹೇಳ್ತೀನಿ. ಅವ್ರು ಕೊಟ್ಟರು ಬೇರೆಯವ್ರಿಗೆ ಯಾಕೆ ಕೊಡಬಾರ್ದು? ಇಲ್ಲ, ಅವ್ರ ದುಡ್ಡಿಗೆ ಆಮಿಷ ಕೊಟ್ಟಿದ್ದಾರೆ.
ಈಗ ಈಗ ಇದು ಸಬ್ಜೆಕ್ಟ್ ಅದು ಬರ್ತಾ ಇಲ್ಲ. ಈಗ ಬಂದಿರೋದು ರಸ್ತೆ.
ನಮ್ಮ ಗ್ರಾಮ ಮುರುಗಮಲ್ಲ, ಚಿಂತಾಮಣಿ ತಾಲೂಕು, ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ಮುರುಗಮಲ್ಲ ನಮ್ಮದು.
ನಿಮ್ಮ ಹೆಸ್ರೇನು ಹೇಳಿ ಇನ್ನೊಂದು ಸತಿ.
ನಾನು ವಾಲ್ಮೀಕಿ ಹೋಬಳಿ ಪ್ರೆಸಿಡೆಂಟ್. ನಾನು 45 ವರ್ಷದಿಂದ ರಾಜಕೀಯ ಮಾಡಿ ನಾನು ಎಲ್ಲ ನೋಡ್ತೀನಿ. ಏನೋ ಅಷ್ಟೋ ಇಷ್ಟೋ ಕ್ಲೀನಾಗಿ ನಮ್ಮ ಪಟೇಲ್ರಿದ್ದರು, ಅವರೆಲ್ಲ ಇದ್ದರು, ಎಲ್ಲ ಸರಿಯಾಗಿ ನಡ್ಕೊಂಡು ಹೋಗ್ತಾಯಿದ್ರು. ಏನೋ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ರು. ಇವಾಗ ಸ್ಟಾರ್ಟಿಂಗ್ ಆಗಿದ್ದೆ, ಏನಾಗಿದೆ, ನಾನೇ ನನ್ನ ಮೇಲೆ ಯಾರು ಬರೋಕ್ಕಾಗೋದಿಲ್ಲ, ನಾನೇ ಈ ಪಂಚಾಯತಿಗೆ ಏಜೆಂಟು ಅನ್ನೋ ಅನ್ಸರ್ ಖಾನ್. ಆಯಿತಾ? ಇವಾಗ ಶುರುವಾಗಿರೋದು ಯಾವುದ್ರಲ್ಲಿ ಅಂದರೆ, ಅಂಗೂರ ಭೂಮ ರಸ್ತೆ. ಅವರು ಮೊದಲು ಅವರು ಸ್ವಂತ ಜಮೀನು ಸಮಾಜ ಎಲ್ಲ ಇದೆ, ಅದಕ್ಕೆ ಈ ಸುತ್ತು ಈ ಸುತ್ತು ಎಲ್ಲ ಮಾಡಿ ಅವರು ರಸ್ತೆ ಎಲ್ಲ ಬಂದ್ ಮಾಡಿಬಿಟ್ಟಿದ್ದಾರೆ.
ಬಂದ್ ಮಾಡಿ ಇವಾಗ ರಸ್ತೆ ಹೋಗೋದು ಹೆಂಗೆ, ಬರೋದು ಹೆಂಗೆ? ಅದಕ್ಕೋಸ್ಕರ ಈ ಮಾತಾಡೋರು ಯಾರು ಇಲ್ಲ ಅಂತಕ್ಕೋಸ್ಕರ ಯಾವ್ಯಾವ ಸಿಕ್ಕಿದ್ರೆ ಅವೆಲ್ಲ ತಿಂದ್ಬಿಡ್ತಾ ಇರೋದು, ತಿಂದ್ಬಿಡ್ತಾ ಇರೋದು. ಓ, ಈ ಸುತ್ತು ಮಾಡಿದ್ರೆ 2000 ಹೇಳಿದ್ರೆ 5000 ಹೇಳ್ತಾರೆ ಈ ಸುತ್ತಿಗೆ. ಇದು ಪಾಪ ಅವ್ರು ಬಂದಿರ್ತಾರೆ, ದೂರದಿಂದ ಸೈಡ್ ತಗೊಂಡಿರ್ತಾರೆ, ಈ ಸುತ್ತು ಮಾಡಿಬಿಟ್ಟು ತಗೊಂಡ್ಬಿಡ್ತಾರೆ. ಆ ಸಮಾಧಿಗೆ ಯಾರನ್ನ ದೇವಸ್ಥಾನಕ್ಕೆ ಈ ಸುತ್ತು ಮಾಡ್ತಾರಾ? ಈ ಸುತ್ತು ಕಂದಾಯ ಕಟ್ತಾರಾ? ಎಲ್ಲ ನೋಡಿದ್ದೀರಾ ತಾವು? ನಿಮ್ಗೆಲ್ಲ ಗೊತ್ತಿದೆಯಾ? ನಮ್ಮ ಚಂದ್ರಮೌಳೇಶ್ವರ ದೇವಸ್ಥಾನ ಇದೆ ಮೇಲೆ, ಅವರು ಕಂದಾಯ ಕಟ್ಟಬೇಕಪ್ಪ, ನೀವು ಇಷ್ಟು ಪಂಚಾಯತಿಯಿಂದ ಇಷ್ಟು ಮಾಡಿಕೊಟ್ಟಿದ್ದಾರೆ, ಸುತ್ತು 100 ಅಡಿ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ಕಂದಾಯ ಕಟ್ಟಿ ಅಂದರೆ, ಅಪ್ಪ ದೇವಸ್ಥಾನಕ್ಕೆ ಕಂದಾಯ, ಸಮಾಧಿಗಳಿಗೆ, ದೇವಸ್ಥಾನಗಳಿಗೆ, ಹಿಂದೂ ಮುಸ್ಲಿಂ ಬಾಂಧವರಿಗೆ ದರ್ಗಾ ಇದೆ ನಮ್ಮ ಹತ್ರ, ಅವರಿಗೆಲ್ಲ ಕಂದಾಯ ಕಟ್ಟೋ ರೂಲ್ಸ್ ಇಲ್ಲ, ಈ ಸುತ್ತು ಮಾಡೋಕ್ಕೆ ರೂಲ್ಸ್ ಇಲ್ಲ. ಅದು ಹೆಂಗೆ ಮಾಡಿದ್ರು ಅವರು ಈ ಸುತ್ತು? ಅನ್ಸರ್ ಖಾನ್ ಇದ್ದುಕೊಂಡು ಅನ್ಸರ್ ಖಾನ್ ಮುಖಾಂತರ ಧೈರ್ಯವಾಗಿ ಮಾಡಿರೋದು ಇವರು. ಯಾರು ಒಳಗೆ ಪಂಚಾಯತಿಯವರು ಮಾಡಿರೋದು. ಅದಕ್ಕೋಸ್ಕರ ಹೀರೋ ಇವಾಗ ನಾನೇ ಹೀರೋ, ಪಂಚಾಯತಿ ಹೀರೋ అని ಅನ್ಸರ್ ಖಾನ್ ಹೇಳ್ತಾ ಇದ್ದಾನೆ. ಅವನಿಂದಾನೇ ಇವಾಗ ರಸ್ತೆ ಬಂದ್ ಮಾಡಿರೋದು. ಇವಾಗ ಅವ್ರು ಹೇಳ್ತಾ ಇದ್ದಾರೆ ಅಂಗೂರ ಭೂಮಿ ಅಂಗೂರ ಮಕ್ಕಳಿಗೆ, ಇವರು ಲಾಯರ್ ಸಾಹೇಬರು, ಇವರು ನಿಮ್ಮ ಹೆಸರೇನಪ್ಪ? ರೋಹಿತ್. ಅವರು ನಮ್ಗೆ ಸೈನ್ ಮಾಡು ಅಂತ ಹೇಳಿದ್ರು. ಅಪ್ಪ ಸೈನ್ ಮಾಡೋಕ್ಕೆ ಏನಿದೆಯಪ್ಪ, ಯಾರು ಏನು ಮಾಡೋಕ್ಕಾಗೋದಿಲ್ಲ, ಮೊದಲಿಂದ ನಾವು ನೋಡ್ತಾ ಇದ್ದೀವಿ, ರಸ್ತೆ ಸರಿಯಾಗಿ ಇರುವುದಿಲ್ಲ, ಚರಂಡಿಗಳು ಸರಿಯಾಗಿರುವುದಿಲ್ಲ. ಮೊದಲಿಂದನೂ ಏನೋ ಅಷ್ಟೇ ಇಷ್ಟು ಕ್ಲೀನಾಗಿ ಮಾಡ್ತಾಯಿದ್ರು. ಇವಾಗ ತಿಂಗಳಿಗೆ ಒಂದ್ಸರಿ 30 ರೂಪಾಯಿ ವಸೂಲಿ ಮಾಡ್ತಾರೆ, ಮನೆಗಿಷ್ಟು ಅಂಗಡಿಗೆ ಇಷ್ಟು ಇಷ್ಟು ಮಾಡ್ತಾರೆ. ಈ ಕೆಲಸ ಮಾಡೋರು ಎರಗೋಟೆಯವರು ಎಲ್ಲಿ ದುಡ್ಡು ಕೊಟ್ಟರೆ ಅಲ್ಲಿ ಕೆಲಸ ಮಾಡ್ತಾರೆ, ದುಡ್ಡು ಕೊಟ್ಟರೆ ಅಲ್ಲಿ ಕೆಲಸ ಮಾಡೋದಿಲ್ಲ, ಕಸ ಎತ್ತುವುದು ಎತ್ತುವುದು. ನಾನು ನಮ್ಮ ಸೈಡಲ್ಲಿ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಒಂದು 2 3 4 ತಿಂಗಳನ್ನ ಹೇಳ್ತಾ ಇದ್ದೀನಿ, ನಮ್ಮ ಜಾಗದಲ್ಲಿ ಎಲ್ಲ ಕಸ ಹಾಕ್ತಾ ಇದ್ದಾರೆ. PDO ಸಾಹೇಬ್ರಿಗೆ ಹೇಳಿ ಹೋಗಿ ಆ ಕಸ ಎತ್ತುಬಿಡಿ ಅಂದರೆ ಹ್ಞೂ ಅಂತಾರೆ. ಅವ್ರು ಮುನಪ್ಪನಿಗೆ ಹೇಳ್ತಾರೆ, ಮುನಪ್ಪ ಕಸ ಎತ್ತಿದ್ರೆ ಅವ್ರು ಹೇಳಿ ಮಾಡೋದೇ ಇಲ್ಲ. PDO ಸಾಹೇಬರು ಅಂದರೆ ಇದು ಅನ್ಸರ್ ಖಾನ್ ಅಂದರೆ ಅವ್ರ ಭಯನೇ ಇಲ್ಲ. ಯಾರು ಕೆಲಸ ಮಾಡೋರಿಗೆ ಅವ್ರಿಗೇನು ಬೇಕು? ದುಡ್ಡು ಬೇಕು. ಅನ್ಸರ್ ಖಾನ್ ಅವ್ರಿಗೆ ದುಡ್ಡು ಬೇಕು. ಈ ಅನ್ಸರ್ ಖಾನ್ ಬಂದ ಟೈಮ್ನಿಂದ ಇವಾಗ ಅಕ್ರಮ ನಡೀತಾವೆ, ಯಾರಿಗೂ ಮುಲಾಜ್ ಇಗ್ತಾ ಇಲ್ಲ. ಅವನ ಊರ ಮಾತುಗಳೆಲ್ಲ ಅವನ ಶಾಟಕ್ಕೆ ಇಟ್ಕೊಂಡು ಬಿಟ್ಟಿದ್ದಾನೆ.
ಆಯಿತಾ? ಇವಾಗ ನಮಗೇನು ಊರು ಸ್ವಚ್ಛ ಆಗಬೇಕು, ಊರು ಚೆನ್ನಾಗಿ ಆಗಬೇಕು. ನಮ್ಮ ಹಿಂದೂ ಮುಸ್ಲಿಂ ಬಾಂಧವರು ಅಣ್ಣ ತಮ್ಮಂದ್ರಾಗಿದ್ದೀವಿ, ನಾವು ಅಣ್ಣ ತಮ್ಮಂದ್ರಾಗಿ ಇರಬೇಕು. ಇವಾಗ ನಡೀತಾ ಇರೋದು ರೋಡಿಂದ ಸ್ಟಾರ್ಟ್ ಆಗಿರೋದು, ಅಂಗೂರ ಬೋಮ ರೋಡಿಂದ ಶುರುವಾಗಿರೋದು. ಇವಾಗೆಲ್ಲ ಮೇಲೆ ಆಚೆ ಬರ್ತಾ ಇದೆ, ಅವರಿಗೆಲ್ಲ ದಡ ಬಂದಿದೆ. ಅವನ ಇವನು ಅನ್ಸರ್ ಖಾನು ಧೈರ್ಯ ಕೊಡ್ತಾ ಇದ್ದಾನೆ ಪಂಚಾಯತಿಯಲ್ಲಿ, ನಾನಿದ್ದೀನಿ, ನೀವ್ಯಾರು ಭಯ ಬೀಳಬೇಡಿ, ನಂದೇ ಪಂಚಾಯತಿ, ನಂದೇ ಮನೆ ಇದು, ಪಂಚಾಯತಿ ಎಲ್ಲ ನಮ್ಮದೇ. ಒಂದು ಪಂಚಾಯತಿ ಮೆಂಬರ್ ಆದರೆ ಒಂದು ಕಾನ್ಸ್ಟಿಟ್ಯೂಂಟ್ಗೆ ತಂದೆ ತಾಯಿ ಇದ್ದಂಗೆ ಆಯಿತಾ? ನೀವು ದುಡ್ಡು ಕೊಟ್ಟಿರ್ತೀರಿ ನೀವು, ಅದು ಯಾರು ಕಣ್ಣು ಕಾಣಿಸೋದಿಲ್ಲ. ಆ ಓಟ್ ಹಾಕ್ಬೇಕಂದ್ರೆ ಒಂದು ಓಟ್ ಆಗಿದ್ರೆ 1 ಕೋಟಿ ರೂಪಾಯಿ, ಲಕ್ಷ ರೂಪಾಯಿ ಅದಕ್ಕೆ ವಿಲುವು ಏನು ಸರ್? ಆ ವಿಲುವು ನೀವು ಗೊತ್ತು ಮಾಡ್ಕೊಂಡಿದ್ದೀರಾ? ಇಲ್ಲ. ಗೆದ್ದು ಬಿಟ್ಟಿದ್ದೀವಿ, ನಾನೇ ಅನ್ಸರ್ ಖಾನ್ ನಾನೇ ಅಂತ ಹೇಳೋದು. ಅದಕ್ಕೋಸ್ಕರ ಒಳಗಿರುವುದು ಯಾರೂ ತಪ್ಪಿಲ್ಲ, ಇವನೇ ಧೈರ್ಯ ಕೊಟ್ಟು ಎಲ್ಲ ಕೆಲಸ ಮಾಡಿಸ್ತಾ ಇದ್ದಾನೆ. ಆಯಿತಾ? ಇವಾಗ ಚೇರ್ಮನು, ಅವನು ಚೇರ್ಮನ್ ಪಂಚಾಯತಿಗೆಲ್ಲ 17 ಜನ ಪಂಚಾಯತಿ ಮೆಂಬರು, 17 16 17 ಜನ ಪಂಚಾಯತಿ ಮೆಂಬರು, ಅವರಿಗೆಲ್ಲ ಬೆದರಿಸ್ತಾ ಇದ್ದಾನೆ. ಯಾರು ಏನು ಮಾಡ್ತಾ ಇಲ್ಲ.
ನಗಣ ನಗಣ ಈಗ ಅದು
ಯಾಕಂದರೆ ನಾವು ಬಿಲ್ಡಿಂಗ್ ಆರ್ಡ್ರ್ ಬಂತು, ಆ ಆರ್ಡ್ರ್ ಬಂದು ಆಯ್ತು ಇರುವವರೆಗೂ ಎಲ್ಲ ಕಟ್ಟಡ ಆಗಿ ನಮ್ಮ ಮೇಲೆ ಬೇಜಾರು ಬೀಳಬೇಡಿ, ನಾವೆಲ್ಲ ಅಣ್ಣ ತಮ್ಮಂದ್ರಾಗಿದ್ದೀವಿ, ಅಣ್ಣ ತಮ್ಮಂದರು ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು. ನಮ್ಮ ಊರು ಕ್ಲೀನ್ ಮಾಡಿ ಎಲ್ಲ ನಮ್ಮ ಅಣ್ಣ ತಮ್ಮಂದ್ರು ಇದ್ದಂಗೆ ಮಾಡಿ ಸರ್, ದಯವಿಟ್ಟು.
ನಮ್ಮದು ಮುರುಗಮಲ್ಲ.
एकलाच ऐकला.
ಹಾಂ, ಹೇಳಿ ಹೇಳಿ.
ಮುರುಗಮಲ್ಲ ಮಂಡಲ ಪಂಚಾಯತಿ, ರಿಯಾಜ್ ಖಾನ್ ನನ್ನ ಹೆಸರು. ನಾನು ಆ ಲೇಔಟಲ್ಲಿ ಮನೆ ತೊಗೊಂಡಿದ್ದೀನಿ. ನನಗೆ ದಾರಿ ಇಲ್ಲ, ನಾನು ದಾರಿಗೆ ಓಡಾಡ್ತಾ ಇದ್ದೀನಿ. ನನಗೆ ದಾರಿ ಕೊಡಿ ಅಂತ ಕೇಳ್ತಾ ಇದ್ದೀನಿ. ದಾರಿ ಕೊಡಿ ಅಂತ ಕೇಳಿದ್ರೆ ನನ್ನ ಮೇಲೆ FIR book ಮಾಡಿ ನನಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಯಾರು? PDO sir complaint ಮಾಡಿದ್ದಾರೆ. ಆ ಕಂಪ್ಲೇಂಟಲ್ಲಿ ನಾವು 15 ದಿವಸ ಊರು ಬಿಟ್ಟು ಹೋಗ್ಬಿಟ್ಟಿದ್ರು. ಮತ್ತೆ ಬೇಲ್ ತೊಗೊಂಡು ನಾವು ಬಂದಿದ್ದೀವಿ. ಆ ಕೇಸ್ ನಡೀತಾ ಇದೆ. ನಾವು ಏನು PDOಗೆ ಯಾವ ಊರು ಅಂತ ನಾವು ಕೇಳಲಿಲ್ಲ, ಯಾವ ಯಾವ ಊರು ನೀವು ಅಂತ ನಾವು ಮಾತಾಡಿಲ್ಲ, ಹೊಡೆದಿಲ್ಲ. ಸುಮ್ಮನೆ ಹೋಗಿ ಕೇಸ್ ಹಾಕಿ ನಮ್ಮ ಮೇಲೆ ಈ ಥರ ನಮಗೆ ಬಲವಂತರ ಮಾಡ್ತಾಯಿದ್ದಾರೆ, ಇದು ಕಷ್ಟ ಕೊಡ್ತಾಯಿದ್ದಾರೆ. ಅದು ನಮಗೆ ರೋಡ್ ಬೇಕು ಅಷ್ಟೇ, ಬೇರೆ ನಮ್ಗೆ ಏನು ಬೇಕಾಗಿಲ್ಲ, ರೋಡ್ ಕೊಡಿ.
ರಸ್ತೆ ಕೇಳಿದ್ದಕ್ಕೆ ನಿಮ್ಮ ಮೇಲೆ FIR ಮಾಡಿಸಿ ನಿಮ್ಮನ್ನು.
ಆ FIR ಮಾಡಿ ನಮಗೆ 15 ದಿವಸ ಆಚೆ ಕಳಿಸಿದ್ರು ಅವರು.
ಈಗ ನೀವು ಸೈಟ್ ತೊಗೊಂಡ್ರಲ್ಲ, ಇದೆಯಾ ರಸ್ತೆ?
ಆ ಇದೆ, ಪ್ಲ್ಯಾನಲ್ಲಿ ಇದೆ.
ಈಗೇನು ರಸ್ತೆ ಅಡ್ಡ ಏನು
4 ದಾರಿ ಇದೆ, 4 ರಸ್ತೆ ಇದೆ. ಅದರಲ್ಲಿ ಒಂದು ರಸ್ತೆ ನಮ್ಮ ಹೋಗೋದು ರಸ್ತೆನೇ ಬಂದ್ ಮಾಡಿದ್ದಾರೆ.
ಏನಿದೆ ಅಲ್ಲಿ ಬಂದ್ ಮಾಡಿ?
ಏನು ಸುಮಾರು ಇದು ಇದೆ, ರೋಡ್ ಇದೆ,
ರೋಡ್ ಹೈ, ರೋಡ್ ಹೈ.
ಹಾಂ,
ರೋಡ್ ಇದೆ. ನಾವು 30 ವರ್ಷದಿಂದ ಓಡಾಡ್ತಾ ಇದ್ದಾರೆ ಅಲ್ಲಿ. ರೋಡ್ ಇದೆ.
ಹೋಗ್ಬೋದಲ್ಲ ಈಗನು? ಇವಾಗ ಹೋಗ್ಬೋದಲ್ಲ ನೀವು?
ಹಾಂ, ಇವಾಗ ಹೋಗ್ಬೋದು. ಇವಾಗ ಚೆಕ್ ಬಂದ್ ಮಾಡಿಬಿಟ್ಟಿದಾರಲ್ಲ ಇವರು ನಜಾನ್ ಬಟ್ಟು ಅಲ್ಲಿ ಜಾಗ ತಗೊಂಡಿರೋ ನಾಗರಾಜ ಅಂತ ಅವರೆಲ್ಲ ಚೆಕ್ ಬಂದು ಮಾಡಿಬಿಡ್ತಾರೆ.
ಯಾರು?
ನಮ್ಗೆ ಹೋಗೋಕ್ಕೆ ದಾರಿ ಇಲ್ಲ ಅಲ್ಲಿ.
ಮುಳ್ಕಂಬಿ ಆಗಿದೆ ಅಂತ ಹೇಳಯ್ಯ.
ಮುಳ್ಕಂಬಿ ಹಾಕಿದ್ದಾರೆ.
ಹ್ಞೂ, ಹಂಗೆ ಹೇಳ್ಬೇಕು ಸ್ಪಷ್ಟವಾಗಿ.
ಹಾಂ, ಮಂಜುನು ಅಲ್ಲಿ ಹಾಕಿದ್ದಾನೆ. ಮಂಜು ಜಾಗನೂ ಅವನು ಫಿಕ್ಸ್ ಮಾಡ್ಕೊಂಡಿದ್ದಾನೆ. ನಮ್ಗೆ ದಾರಿನೇ ಇಲ್ಲ ಅಲ್ಲಿ ಹೋಗೋಕ್ಕೆ.
ಮಂಜು ಅಂದರೆ ಯಾರು?
ಹ್ಞೂ.
ಯಾರು ಮಂಜು ಅಂದರೆ ಎಷ್ಟು ಜನ ಇರ್ತಾರೆ? ಮಂಜು ಅಂದರೆ ಯಾರು?
Bill collector.
ಹಾಂ, ಹಂಗೆ ಹೇಳ್ಬೇಕು. ಓಕೆ, ಸಾಕು ಬಿಡಿ.
ಹಾಂ.
ನಾನು ನ್ಯೂಸಲ್ಲಿ ನೋಡಿದೆ, ಗ್ರಾಮಸ್ಥರು ಬಂದು ಹೆದರಿ ಲೆಟರ್ ಕೊಟ್ಟಿದ ತಕ್ಷಣನೇ ಪೊಲೀಸ್ ಠಾಣೆಗೆ ಹೋಗಿ ಮತ್ತು ಗ್ರಾಮ ಇದನ್ನು ತಾಲೂಕ್ ಪಂಚಾಯತಿ EO ಅವ್ರ ಹತ್ರ ಹೋಗ್ಬಿಟ್ಟು ಸಡನ್ನಾಗಿ ನಾವು ವಾಪಸ್ ತೊಗೊತೀವಿ ಅಂತ ಕೊಟ್ಟರು. ಇದನ್ನು ಅವ್ರನ್ನ ಕರ್ಕೊಂಡು ಹೋದವ್ರು ಯಾರು ಅನ್ನೋದು ನೀವು ವಿಚಾರಣೆ ತಗೊಂಡ್ರೆ, ಅನ್ಸರ್ ಖಾನ್ ಅವರು ಏನು ಮಾಡ್ತಾರೆ, ಎರಡು ಕಾರ್ಗಳನ್ನ ಬುಕ್ ಮಾಡಿಕೊಂಡು ಪೊಲೀಸ್ ಠಾಣೆಗೂ ಅವರೇ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಜೊತೆಗೆ ತಾಲೂಕ್ ಪಂಚಾಯತಿ EO ಹತ್ರ ಅವರೇ ಸ್ವತಃ ಕರ್ಕೊಂಡೋಗಿ ಗ್ರಾಮಸ್ಥರಿಂದ ವಾಪಸ್ ತಗೊಂತಾರೆ. ಇದನ್ನ ತನಿಖೆ ಮಾಡಿ, ಆದರೆ ನಿಮ್ಮ ಕೈಯಲ್ಲಿ ಸಹಕರಿಸ್ಬಿಟ್ಟು ನಮಗೆ ಪಂಚಾಯತಿ ಮುರುಗಮಲ್ಲ ಪಂಚಾಯತಿಯಲ್ಲಿ ಅವರು ಗಾಡಿಯಲ್ಲಿ ಹತ್ತಿಸ್ಕೊಂತಾರೋ ವಿಡಿಯೋಗಳು ಮತ್ತು EO office ಹತ್ರ ಈ ವಿಡಿಯೋಸು ಜೊತೆಗೆ ಪೊಲೀಸ್ ಠಾಣೆಯಿಂದ CC camera ಫುಟೇಜ್ಗಳನ್ನು ತಗೊಳ್ಳಿ, ನಾನು ಟೈಮಿಂಗ್ಸ್ ಕೊಡ್ತೀನಿ, ಅದನ್ನು ನೋಡಿ ಅನ್ಸರ್ ಸಾಹೇಬ್ರೆ ಸ್ವತಃ ಕರ್ಕೊಂಡೋಗಿ ವಾಪಸ್ ತಗೊಳ್ಳೋಕ್ಕೆ ಟ್ರೈ ಮಾಡಿರುವಂಥ ಸಿಚುವೇಶನ್ ಇದೆ ಅದರಲ್ಲಿ.
ಓಕೆ.
ನಾನು.
ऐसा ऐसा तुम्हारा गाँव का नाम है तुम्हारा।
నా పేరు అన్ను అని చెప్పి, మురుగమల్ల నా పేరు అన్ను అని చెప్పి, మేము ఫస్టే చెప్తుంది దీంట్లో మండలంలో ఇక్కడ రోడ్డు ఉంది అని చెప్పి, వాళ్ళు రోడ్డు వీళ్ళు జగా తీసుకోండి వచ్చి అజ్మతుల్లా అని ఈ రోడ్డు పెట్టి తీసుకోండి అని చెప్తుంది. నజాకి చెప్తుంది, ఈ రోడ్డు ఉంది, మా రోడ్డు ఇసి పెట్టి మీరు జాగా తీసుకోండి అని చెప్తుంది. దౌర్జన్యంగా వచ్చిందే జనాలకంతా నిలబెట్టి రోడ్డు పనిచేసేసి ఇన్స్పెక్టర్ దాకా పోతుంది, పెద్ద పెద్ద మినిస్టర్లు దాకంతా పోయినాము, వాళ్ళంతా చెప్పిండారు రోడ్డు ఉంది అని. మళ్ళీ వీళ్ళు పోయి రివర్స్ ఇచ్చి మాకు రోడ్ లేదని చెప్పి మా గురించి వాళ్ళు మాట్లాడారు. ఏమన్నా హెచ్చు కಮ್ಮಿ అయితే మా ఫ్యామిలీ కానీ రియాజ్ ఫ్యామిలీ కానీ ఇక్కడ వచ్చిండే వాళ్ళకి ఫ్యామిలీకి ఏమన్నా అన్సర్ ఖాన్ జవాబ్దారి పోయినా మేము.